ಯಾಕ್ರಿ ಪಾಟೀಲ್ರ, ನನ್ ಕಂಡ್ರ ಅಷ್ಟು ಭಯನಾ?
ನಿನ್ ನೋಡಿ ಅವನ್ ಭಯ ಪಡ್ತಾನ.
ಓಯ್ ಮಾವ,
ಏ ಹಂಗ್ಯಾಕ್ ಚೀರಾಕತಿ? ನಾವೇನ್ ಇಲ್ಲೇನ್ರ ಮಾಡಾಕ್ತಾವನ?
ಯಾವಳೆ ನೀನು? ನಮ್ ತೋಟಕ್ ಬಂದು ನಮ್ಮ ಮಾವನ ಹತ್ರನ ಮಾತಾಡತ್ತಿ?
ನಿಮ್ ಹೊಲಕ್ಕ ನಾನೇನ್ ಖಾಲಿ ಬಂದಿಲ್ಲ, ಎಳ್ನೀರ್ ತಗೊಂಡ್ ಹೋಗಕ್ ಬಂದಿದ್ದೆ, ಅದಕ್ಕ ಇವ್ರನ್ ಮಾತಾಡ್ಸತ್ತಿದ್ದೆ.
ಎಳ್ನೀರಿಂದು ಒಂದ್ ಯಾವ ಪಾಡಾಗೈತ್ ನಿನಗ. ಇನ್ಮ್ಯಾಗ ನಮ್ ತೋಟಕ್ ಬರ್ಬೇಡ ನೀನ್. ನಿನಗ ಎಳ್ನೀರು ಕೊಡಲ್ಲ, ಏನು ಕೊಡಲ್ಲ. ನಡಿ ನಡಿ.
ಫಲ ಬಂದಿರ್ ತೋಟಕ್ ನಾವ್ ಬರೋರ.
ನಿನಗ್ ಚಲೋ ಮಾತಿಂದ ಹೇಳಿದ್ರ ತಿಳಿಯಂಗಿಲ್ಲನ?
ಹಾ ಸರ್ ಸರಿ, ಬಾಯ್ ಬಡ್ಕೋಬೇಡ, ಮತ್ ಪಾಟೀಲ್ರ ಮಾನ ಮರ್ಯಾದೆಲ್ಲ ತಗ್ದಿ.
ಅದನ್ ಕೇಳಕ್ ನೀ ಯಾರ್? ಹೋಗಲೇ.
ಗೊತ್ತಾಯ್ತ್ ಹೋಗಲ್ಲೇ, ಹೋಗೋದು ಬಿಡೋದು ನನಗ್ ಬಿಟ್ಟಿದ್ದು. ಇವಾಗ ಹೋಗ್ತೀನಿ, ಮತ್ ಬರ್ತೀನಿ, ಯಾವನು ತಡೆಯಂಗಿಲ್ಲ.
ಏ ಸೊಸಿ, ಏನ್ ಆಗ್ಬಾರ್ದಾತಂತ ಹಂಗ ಮಾತಾಡಕತ್ತಿ ನೀನು?
ನೀ ಸುಮ್ನಿರು ಮಾವ, ಆಕಿ ಸರಿ ಇಲ್ಲ. ಅವತ್ ತೋಟದಾಗ ನೋಡ್ದಿ ಇಲ್ಲ, ನನಗೂ ನಿನಗೂ ಹಣ್ಣ್ ಕೀಳಬೇಕ ಹೆಂಗ್ ಸಂಬಂಧ ಕಟ್ ಮಾತಾಡಿದ್ಲು.
ಈ ನನ್ನ ಮಗ ಇಲ್ಲಿ ಅದ ನೋಡು, ಎಲ್ಲೆಲ್ಲಿ ಅಂತ ಅಲ್ಲಿ ಮರಯ ಶಿವ ನೀನ್ ಹುಡ್ಕದ ಒಗ್ಗ ಅವನ ಅವನ ಹೋಗತ್ಲಾಗ ಅದೇನ ಹೇಳ್ತಾರಲ್ಲ, ಹುಡುಕಬಾರ್ದ ಜಾಗದಾಗ ಹುಡುಕಿದ್ ನೋಡು. ಅಲ್ಲಲೇ ಬಲೆ ಅದಿಲ್ ಬಿಡಲೇ ನೀನು. ಅದೇನೋ ಅಂತಾರಲ್ಲ, ಹೊಚ್ಚಗೈದಲ್ಲೇ ಉಂಡು ಬೆಚ್ಚಗೈದಲ್ಲೇ ಮಕ್ಕಳ ನನ್ನ ಮಗ ನೀನು. ಲೇ ಶಿವ್ಯ, ಈ ಊರಾಗ ದೋಸ್ತಿಗೆ ಇನ್ನೊಂದ್ ಹೆಸ್ರ ನಾನು ನೀನು. ಇದಕ್ ನೀ ಏನಂತಿಲೇ? ಯಾಕೆ ಹಿಂಗ್ ನೋಡ್ತಿ? ವಯಸ್ ಬಗ್ಗೆ ಯೋಚನೆ ಮಾಡಕತ್ತೀನು? ವಯಸ್ಸು ಇಂಪಾರ್ಟೆಂಟ್ ಅಲ್ಲ, ದೋಸ್ತಿ ದೋಸ್ತಿ ಇಂಪಾರ್ಟೆಂಟ್.
ಯಾಕ್ರಿ ಮೆಂಬರ್, ಯಾಕ ಬಾಳ ಸೊಡ್ಯಾಕತ್ತೀರಲ್ಲ?
ಹಂಗೇನು ಇಲ್ಪ ಮರಯ್ಯ, ನೀ ಮತ್ ಏನಾರು ತಿಳ್ಕೊಂಡಿ ನೋಡ್ಪ ಶಿವ್ಯ, ಹಗಲಲ್ಲೇ ಬಂದ್ ನನಗೆ ಏನು ಕೆಲಸ ಮಾಡಿಲ್ಲ ಏನು ಕೆಲಸ ಮಾಡಿಲ್ಲ ಅಂತಿದ್ದಲ್ಲ, ಅದಕ್ಕ ನನ್ನ ಹೆಸರಿಗೆ ನಮ್ಮೂರು ಪಂಚಾಯತಿಗೆ 5 ಪಾಯ್ಕಾನಿ ಬಂದಾವು. ನಿನಗ್ ಯಾರಿಗೆ ಬೇಕು ನೋಡು, ಅವ್ರಿಗೆ ಹಾಕಿಸ್ಗ್ಯ. ಆದ್ರ ಒಂದ ಒಂದ್ ಕೆಲ್ಸನ ನನಗ್ ಮಾಡಿಕೊಡ್ಬೇಕು.
ಆ ತೆಗಿತೀರಿ, ನಮ್ಮ ಊರಾಗ ಮನಿಗೆ ಎರಡ್ ಎರಡು ಪೈಖಾನೆ ಅದ, ನಿಮ್ದೆಲ್ಲ ಹಚ್ಚಿರಿ. ಪುಸೇಟೆ ಹಾಕ್ತೇನೆ ಅಂದ್ರ ಬೇಡ ಅಂತಾರ, ನಿಮ್ದೆಲ್ಲ ಹಚ್ಚಿರಿ. ನಡ್ರಿ.
ಏ ಏನದಿಯೋ, ಏನ್ ದೋಸ್ತಿ ಅಂದ್ಮೇಲೆ ಬರೀ ಪೈಖಾನೆಗ ಮುಗಿತಿದ್ದಾನೆ? ಏ ಈಗ ಮಳೆಗಾಲ ಬೇರೆ ಬಂತ, ಮನಿ ಮನಿ ಹಾಕ್ತಾರ, ಅವಾಗ ನಿನಗ ಕೊಡ್ತಾನೆ.
ಮನಿನೂ ಪಾಕಿನೇನು ನಿಮ್ಮಂತ ಕಟ್ಕೊಳ್ರಿ. ಅದು ಏನ್ ಮಾಡ್ಬೇಕು ಈಗ ಹೇಳ್ರಿ. ಈಗ
ಅದಲ್ಲಿ ಅದಲ್ಲಿ ಅದು
ಹೆಂಗ್ಸರ್ ನುಲ್ದಂಗ ನುಲಿತೀರಲ್ರಿ, ಏನ್ ಹೇಳ್ರಿ? ನೀರ ಸಕೋಬೇಕು ನಮ್ಮಪ್ಪ ಐತ ನನಗೆ.
ಏ ಇರ್ಲೇ, ಹಂಗ್ಯಾಕ ಅವಸರ ಮಾಡ್ತಿದ್ದಿ? ನಿಮ್ಮಪ್ಪ ಎಲ್ಲೆಲ್ಲಿ ನೀರು ಹಾಸ್ತಾನ ನಂಗ್ ಗೊತ್ತಿಲ್ಲನ? ಅದಲೇ ಅದು ಬೇಕಿತ್ತಲೇ.
ಯಾವ್ದ್ರಿ?
ಏ ನೀನ್ ನಾಪನ ಅದನ್ನೆಲ್ಲ ಬಾಯ್ ಬಿಟ್ಟು ಹೇಳಕಾಕತ್ತನ್ಲಿ, ಅದೆಲ್ಲ ಸೂಕ್ಷ್ಮ ಸೂಕ್ಷ್ಮ.
ಹಾ ಸರಿ ಸರಿ.
ಏ ಜರ ತಡ್ಕಾರ್ಲಿ ತಡ್ಕ, ಹಂಗ್ಯಾಕ ಆತರಿಗಿಟ್ಟಿ ಆಂಜನೇಯ ಮಾಡ್ದಂಗ ಮಾಡ್ತಿದ್ದಿ? ಅದು ಬೇಕಿತ್ತಲೇ, ಸ್ವಲ್ಪ ಅರೇಂಜ್ ಮಾಡು.
ಹಾ ಎತ್ರಿ ಕೈನ.
ಇರ್ಲಿ ಇಟ್ಗಾರ್ಲಿ, ಇಟ್ಗ ಇಟ್ಗ.
ಹೋಸತ್ತ ಹಿಂಗ ರೊಕ್ಕ ಕೊಡ್ತಾನೆ ಅಂತ ಕರೆಸಿ ಲಾಸ್ಟಿಗೆ ತೀಡ್ತಿರಿಂದ ಲೌಡಿ ಸಂಘ ಯಾಕಂತ ಎದ್ದು ಹೋದ್ರಿ. ಎಲ್ಲಾ ರೊಕ್ಕನು ನಾ ಕೊಟ್ ಕಳ್ಸೇನೆ, ಬೇಕಂದ್ರ ಹೋಗಿ ಕರ್ಕೊಂಬರ್ರಿ.
ಲೇ ಆ 500 ಸಾಲಿಕ್ರ ಈ 500 ತಗಾರ್ಲಿ, ನಿನ್ ಬಿಟ್ರು ನನಗೆ ಯಾರು ಅದಾರ್ಲಿ? ಪಂಚಮಿ ಹಬ್ಬಕ್ಕ ನನ್ನ ಹೆಂಡತಿ ಊರಿಗೆ ಹೋಗ್ಯಾಳ, ಕರ್ಕೊಂಬಾರ್ಲಿ.
ನೀವು ಕೊಡೋ 1000 ರೂಪಾಯಿ ಯಾರು ಬರ್ಬೇಕು ಹೋರಿ ಈಗ.
ಸಾವಿರಕ್ಕೆ ಬರಲ್ವಾ? ನೀ ಕರ್ಕೊಂಡ್ ಬಾರ್ಲಿ, ಸಾವಿರಕ್ಕೆ ಇನ್ನೂ 500 ಹಾಕಿ ಕೊಡ್ತೇನಿ. ಅಂದಂಗ ಯಾರನ್ನ ಕರ್ಕೊಂಡ್ ಬರ್ತಿದ್ದಿ?
ನನಗೇನ್ ಗೊತ್ತ್ರಿ, ಹೋಗಿ ಅಲ್ಲಿ ಯಾರನ್ನ ನೋಡ್ತಾನ ತಗೊಳ್ರಿ.
ಲೇ ಯಾವ್ದಾದ್ರೂ ಹೇಳಿ, ತಡ್ಕೊಳಕ್ ಆಗಕ್ಕಿಲ್ಲ.
ನೋಡ್ರಿ, ಈಗಂತ್ರ ಮಳೆ ಹಿಡ್ದೈತೆ, ಮೀನ್ ಮರ ಮೀನಾಕ್ಷಿ ಅಷ್ಟ.
ಮೀನಾಕ್ಷ ಹಸ್ತಿರ ಹುಲಿಗೆ ಯಾವ್ದಾದ್ರೇನು, ಒಟ್ನಲ್ಲಿ ತಳಕಿ ಬಿದ್ರ ಅಷ್ಟೇ ಸಾಕು. ಹೋಗು ಹೋಗು ಹೋಗು.
ಅದು ಇರ್ಲಿ ಮಾವ, ನಿನಗ್ ನಾನು ನನ್ ಪ್ರೀತಿ ಮಾಡು ಅಂತಂದ್ ಯಾವತ್ತೂ ಕಾಡ್ಸಂಗಿಲ್ಲ, ನಿನ್ ಕೆಲ್ಸಕ್ಕೂ ನಾ ಅಡ್ಡಿ ಆಗಂಗಿಲ್ಲ. ನಿನ್ಗೋಸ್ಕರ ನಾ ಯಾವಾಗ್ಲೂ ಕಾಯ್ತಿರ್ತೇನೆ. ಆದ್ರ ನೀನ್ ಯಾವಾಗ ಹೂ ಅಂತಿ ಅವಾಗ ಮದ್ವೆ ಆಗಣ್ ಮಾವ, ಏನಂತೀರಿ? ಏ ಮಾವ, ಇಲ್ಲದಿಯೇನ ನೀನು? ಏನ್ ಮಾವ ನೀನು, ನಾ ಅಷ್ಟು ಮಾತಾಡತ್ರು ನೀ ಸುಮ್ನ ಅದಿಯಲ್ಲ, ಏನಾರ ಮಾತಾಡ್ ಮಾವ.
ಹೇಳ ಸೊಸೆ.
ಬಂಗಾರಿ ಏನ್ ಮಾವ?
ಕಿದೊಳೆ ಕಾಟ ಮರೆ.
ಏನ್ ಮಾವ?
ಹಾ, ಏನಿಲ್ಲ ಬಂಗಾರಿ.
ನಮ್ ಮಾವ ಅಂದ್ರ ಮಾವ ನೋಡ್ ಮಾವ, ನೀ ಹಿಂಗಿದ್ರ ಆಗಂಗಿಲ್ಲ. ಇಲ್ಲಿ ಜನ ಹೆಂಗಂತ ನಿಂಗ್ ಗೊತ್ತಿಲ್ಲ ಮಾವ, ನೀನು ಬದ್ಲಾಗ್ಬೇಕ. ಸಮಾಜದಾಗ ಇರ್ಬೇಕಂದ್ರ ಒಳ್ಳೆಯವ್ರಿಗೆ ಒಳ್ಳೆಯವ್ರಾಗಿರ್ಬೇಕು, ಕೆಟ್ಟವ್ರಿಗೆ ಕೆಟ್ಟವ್ರಾಗಿರ್ಬೇಕು. ಇಲ್ಲ ಅಂದ್ರ ನೀನ್ ಊರಾಗಿರಾಕ ಆಗಂಗಿಲ್ಲ ಮಾವ.
ಈಗ ಏನಾಗೈತಿ ಅಂತಂದ್ ಹಿಂಗ್ ಮಾತಾಡಕತ್ತಿ ನೀನು?
ಮುಂದೇನು ಆಗ್ಬಾರ್ದಂತ ಹೇಳಾತೀನಿ ಮಾವ. ನಿನ್ ಹತ್ರ ಬರೋರು ಎಲ್ಲಾರು ಕೆಟ್ಟರಲ್ ಮಾವ, ಹಂಗಂತ ಎಲ್ಲಾರು ಒಳ್ಳೇರಲ್ಲ. ದಯವಿಟ್ಟು ನೀವ್ ಒಂಚೂರ್ ಬದ್ಲಾಗ್ ಮಾವ.
ನೋಡೋಣ ಅಂತ ನಡೀನಿ.
ಒಂದು ಗ್ರಂಥಾಲಯ ಗಂಗೆಂದ್ ಏನ್ ಕಾಟ್ಲಿ ಮರಿ, ಹೋಗಿ ಒಂದ್ ಸ್ವಲ್ಪ ಕುತ್ಕೊಂಡ್ರ ದೊಡ್ಡ ದೊಡ್ಡ ಮಾತ್ ಮಾತಾಡ್ತಾನ.
ಹ್ಞೂ ಲೇ ಮರಿಯ, ನಮ್ಮ ಅಪ್ಪನ ಮುಂದೆ ಹಂಗೆ ಏನ ಬರೀ ಗ್ರಂಥಾಲಯ ಬಂದ್ ಬರೀ ಫೋನ್ ನೋಡ್ಕೊಂತ ಕುತ್ಕೊಂತ ಒಂದ್ ಇನ್ನೇನ್ ಅವ ಕರೆನ್ಸಿ ಹಾಕಿಸ್ತಾನೆ.
ಹ್ಞೂ ಲೇ ಮರಿ, ಅವಂದೇನ್ ಊರ ದೊಡ್ಡ ಕಾಟ ಆಗ್ಬಿಟ್ಟೈತಿ.
ಅದು ಹೋಲಿಲೇಪ, ಮೊನ್ನೆ ನಮ್ಮ ಹುಡುಗಿ ಕರ್ಕೊಂಡು ಬಸ್ನ್ಯಾಗ ಹೊಂಟಿದ್ದೆ, ಅವ ನೋಡ್ಬಿಟ್ಟ, ಆಕಿ ನನ್ ಜೊತೆ ಬರೋದ ಬಿಟ್ಬಿಟ್ಟಾಳಲ್ಲಿ.
ಅಲ್ಲಿ ಎಲ್ಲಾರು ಅವನ್ನ ನೋಡಿ ಕಲೀರಿ ಕಲೀರಿ ಅಂತಾರ, ಅಂತದೇನ್ ಮಾಡಲಿ ಅವ?
ಅವ ಏನ್ ಮಾಡ್ಯಾನ ಲೇಪ, ಆ ಗ್ರಂಥಾಲಯ ಮುಂದ್ ಕಸ ಹೊಡ್ಯೋದ್ ಬಿಟ್ರಿ ಅವ ಏನ್ ಮಾಡ್ತಾನ?
ಹೋಲ್ ಬಿಳ್ಳೆ, ನಮ್ಮೂರ್ ಜಾತ್ರೆಗ ಒಂದ್ ಕೈ ನೋಡ್ಕಂದ್ರ ಆತ ಅವ್ನ.
ಅವಂದ್ ಹೋಗ್ಲಿ ಬಿಡ್ಲೆ, ಊರಾಗ ಸಿಂಗಾರದ ದೊಡ್ಡ ಕಾಟ ಆಗ್ಬಿಡದ್ ನಮಗೆ.
ಆಕಿ ಹೆದರಿಕಿಗೆ ಹುಡುಗಿ ನೋಡೋದಿರ್ಲಿ, ಬಸ್ ಸ್ಟ್ಯಾಂಡ್ ಹೋಗಿ ನಿಂದ್ರದ ಕಷ್ಟ ಆಗೈತ್ಲಿ.
ಇರ್ಲಿ ಇರ್ಲಿ, ಊರಾಗ ಯಾರ ಒಬ್ರು ಹುಟ್ಟೆ ಹುಡ್ತಾರ ಅವ್ರ ಇಬ್ರು ನೋಡ್ಕೊನಕ.
ಯಾರು ಯಾರು ನೀ ಯಾರು, ಎಲ್ಲಿಂದ ಬಂದೆ, ಯಾವ ಊರು, ಏನು ಹೆಸರು, ನೀ ಯಾವ ಊರು, ಏನಿದರ
ಮೆಂಬರ್ ನಿಂತ್ಕ್ರಿ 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 ಇಲ್ಲಿ ನಿಂತ್ಕ್ರಿ.
ಸರಿ ಸರಿ, ನಂದ ಅರ್ಜೆಂಟ್ ಕೆಲಸ ಐತಿ.
ಏನಪ್ಪ ಅದು ನಿಂದು ಅರ್ಜೆಂಟ್ ಕೆಲ್ಸ?
ಈಗ ಕೋರಿನ ಹೊಲಕ್ಕ ನೀರ್ ಹಸ್ ಬಂದೆ, ಈಗ ಮನಿ ಹೊಲಕ್ ನೀರ್ ಹಸ್ಬೇಕು. ಸರಿ ಸರಿಲೇ ಮಗನ.
ನೀವು ಮೆಂಬರ್ ಆಗಿ ನಮ್ಮ ಬಗ್ಗೆನ ಸ್ವಲ್ಪ ಯೋಚನೆ ಮಾಡ್ತೀರಿ ನಿಲ್ಲಿ.
ಇವಂದೊಂದು ಒಳ್ಳೆ ಕತಿ ಆತ್ ನೋಡಪ್ಪ. ಹಾ, ಏನ್ ಮಾಡ್ಬೇಕು ನಿಂದೀಗ? ಏನ್ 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 ಹೇಳ?
ಊರಿಗೆ ಒಂದು ಗುಡಿ ಹೆಂಗ, ಕುಡುಕರಿಗೆ ಒಂದು ಬಾರ್ ಇರ್ಬೇಕು.
ಹಾ, ಏಯ್, ಏನ್ ಮಾತಾಡಕತ್ತೀನಿ?
ಅದಕ್ಕ ನಮಗ ಒಂದು MSL bar ಮಾಡಿಸ್ಕೊಡ್ಬೇಕು ನೀವು. ಮಾಡಿಸ್ಕೊಡೋದಕ್ಕತ್ತೀನಿಲ್ಲ.
ಅಲ್ಲಿ ಜನ ನಮಗ ಊರಾಗ ಮನಿ ಕಟ್ಟಿಸಿಕೊಡು, ಟಾಯ್ಲೆಟ್ ಕಟ್ಟಿಸಿಕೊಡು, ದೇವಸ್ಥಾನ ಕಟ್ಟಿಸಿಕೊಡು, ಆಮೇಲೆ ಬದು ಕಟ್ಟಿಸಿಕೊಡು ಅಂತಾರ. ಅದನ್ನು ಬಿಟ್ಟುಕೊಟ್ಟು ನೀನು ಬಾರ್ ಕಟ್ಟಿಸಿಕೊಡು ಅಂತಿಲ್ಲ. ಸರಿ ಸರಿ ಅತ್ಲಾಗ ಪಂಚಾಯತ್ ಕೆಲಸ ಅದಾವ.
ಏ ನಾನ್ ನಿಮ್ಮನ್ನ ಹೋಗಾಕ ಬಿಡಲ್ಲ.
ಯಾವಲ್ಲಿ
ಹುಡುಗರಿಗೆ ದೇವಾಲಯ ಇದ್ದಂಗ ಬಾರು, ಅದಕ್ ಒಂದು ಬಾರ್ ಕಟ್ಟಿಸ್ ಕೊಡ್ತೀರಿ ಇಲ್ಲ ಅಕ್ಕತ್ತಿಲ್ಲ ಮೊದಲು ಹೇಳ್ರಲ್ಲ.
ಥೂ, ಈ ನನ್ನ ಮಗ ನಾನು ಹೋಗಾಕ್ ಬಿಡಲ್ಲ ಅನ್ಸುತ್ತೆ. ಹಾ, ಏನಾರ ಆಗ್ಲಿಪ್ಪ, ನಿನಗೆ ಬಾರ್ ಕಟ್ಟಿಸ್ಕೊಡ್ತಾನೆ ಇನ್ನೊಂದ್ ಸ್ವಲ್ಪ ದಿವಸದಾಗ, ತಲೆ ಕೇಸಿ ಹಾಕೋಬೇಡ. ನಾ ಏನ್ ಬಿಡು ಇಂದಾರಿ.
ಏ ಹಂಗ ಬಿಡಲ್ಲ, ಪ್ರಮಾಣ ಮಾಡ, ಪ್ರಮಾಣ ಪ್ರಮಾಣ ಮಾಡ.
ಪ್ರಮಾಣನ ನಾನು ನೋಡಪ್ಪ, ನಂದು 21ನೇ ಬೇಡಿನ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ, ನಾ ಮಾಡಿಸೇ ಮಾಡಿಸ್ತೇನೆ. ಸರ್ಕಾರತ್ಲ ನನಗೆ ಕೆಲಸ ಅದಾವ. ಮೊದ್ಲ ಬಿಸಿಲು ಭಾಳ ಐತಿ, ಬರೋಬ್ಬರಿ ಕುಡ್ದಿದಿ, ತಲೆ ತಿರುಗಿ ಬಿದ್ದಿ, ನಡಿ ಅತ್ಲಾಗ.
ಏ son, please avoid me, I have a new sun glass.
ನನ್ನ ಮಗ ಯಾರ ಜೊತೆ ಮಾತಾಡಕತ್ತಾನ? ಹಾಳಾಗ್ ಹೋಲಿ.
ಏ ತಡ್ರಿ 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 ಮೆಂಬರ,
ಹಾ
ಆ ಮೂಲಿ ಮನಿ ಕಂಬಳ ಕುಟ ಕಳ್ಸ ಮುಂದ್ ಇಟ್ಕೊಂಡಿರಿ ಅಂತ.
ಲೇ, ಇಡೀ ಊರಿಗೆ ಗೊತ್ತಾಗೈತಿ, ನೀ ಈಗ ಬಂದ್ ಹೇಳಕತ್ತೀಯಲ್ಲೇ.
ಮೆಂಬರ, ಇಡೀ ಊರಾಗ ಎಲ್ಲರ ಕಿವ್ಯಾಗ ಹೇಳ್ಕೆತ್ತ ಬಂದವ್ ನಾನಾರಿ, ಅದಕ್ಕೆ ಗೊತ್ತಾಗೈತ್ರಿ ಎಲ್ಲರಿಗೆ.
ಹಾ, ಎಲ್ಲ ಕಳ್ಳ ನನ್ನ ಮಗನ, ನಂದು ಊರಾಗೆಲ್ಲ ಮಾನ ಮರ್ಯಾದೆ ಹರಾಜ್ ಮಾಡ್ಬೇಕಂತ ಮನೆಯಲ್ಲಿ ಮಗನ.
ಈ ತಪ್ಪಾಗತ್ರಿ, ಹೊಟ್ಟೆಗೆ ಹಾಕಿರಿ.
ಏನಮ್ಮ ಹೇಳಂಗ ಹೇಳಿ ಮತ್ತೆ ತಪ್ಪಾಗೈತ್ರಿ ಹೊಟ್ಟೆ.
ಹಂಗಲ್ರಿ, ಯಾಕಂದ್ರ ನನ್ನ ಬಾಯಾಗ ಸತ್ಯ ನಿಲ್ಲದಲ್ರಿಪ್ಪ, ಹೊಟ್ಟೆಗೆ ಹಾಕಿರಿ ಎಲ್ಲಾರ್ಗಿ, ಯಾರಿಗೆ ಗೊತ್ತಾಗಲ್ದಂಗ ಕಿವ್ಯಾಗ ಹೇಕೆತ್ತ ಬಂದನ್ರಿ.
ಹಾ, ಸತ್ಯ ಹರಿಶ್ಚಂದ್ರ ತುಂಡು ನೀನು. ಅದೇನೋ ಹೇಳ್ತಾರಲ್ಲ ಹಂಗ, ಕೆಟ್ಟ ಮೇಲೆ ಬುದ್ಧಿ ಬಂತ ಅಂತಾರಲ್ಲ, ಶಣ ನಡಿ.
ಕೆಟ್ಟ ಮೇಲೆ ಬುದ್ಧಿ ಬಂದ್ರ ಇನ್ನೂ ಉಪಯೋಗ ಆಕತ್ತಲ್ರಿ.
ಏನಾಕತಿ?
ಏನಾಕತಿ ಇನ್ನೊಟ್ಟು ಕಡ್ಯಾಕ ಕೆಡಾಕ ಉಪಯೋಗ ಆಕತ್ತಲ್ರಿ.
ಥೂ, ಈ ನನ್ನ ಮಗ ಒಳೆ ಗಂಟು ಬಿದ್ನಪ್ಪ.
ನಾನು ಈಗ ಒಂದು 90 ಹೊಡಿಬೇಕು, ಪೈಸಾ ಪ್ಲೀಸ್.
ಲೇ, ರೊಕ್ಕಿಲ್ಲ ನನ್ನ ಕಡೆ, ನಡಿಲೇಪ್ಪ.
ಏ ಮೆಂಬರ, ನೀನೀಗೇನಾರ ಪೈಸಾ ಕೊಡ್ಲಿಲ್ಲ ಅಂದ್ರ ಪಂಚಾಯತಿಗೆ ಬಂದು ಉಪವಾಸ ಸತ್ಯಾಗ್ರಹ ಮಾಡ್ತಾನ ನಾನು.
ಥೂ, ಈ ನನ್ನ ಮಗನ ಕೈಯಾಗ ಬಚಾವಾಕ ದಾರಿನೇ ಇಲ್ಲ, ಏನ್ ಮಾಡ್ಲಿ, ಹಾಳಾಗಿ ಹೋಗ್ಲಿ. ಹ, ತಗೊಳಪ್ಪ.
ಎಸ್, thank you ಮೆಂಬರ. ಆಗಾಗ ನಮ್ಮ ಮನೆ ಕಡೆ ಬರ್ತಾ ಇರ್ರಿ, ನೀವು ಬರ್ತಾ ಇರ್ರಿ.
ಆ ನಿನಗ ನೀ ಇಲ್ದಾಗೆಲ್ಲ ಬರ್ತಿರ್ತಾನಿ ಮಗನ, ನಿನಗೆ ಗೊತ್ತಿಲ್ಲ ಅಷ್ಟೇ.
ನಮ್ಮ ಮೆಂಬರ್ ಒಳ್ಳೆಯರು, ಕೊರಡ್ಡು ಇದ್ರ ಕುಬೇರರು. ನಮ್ಮ ಮೆಂಬರ್ ಒಳ್ಳೆಯರು, ದುಡ್ಡು ಇದ್ರ ಕುಬೇರರು.
ಥೂ, ಅಲ್ಲ, ಊರ್ನೆಲ್ಲ ನಾವು ದೋಚಿದ್ರ ಈ ನನ್ನ ಮಗ ಕುಡುಕ ನಮ್ಮನ ದೋಸ್ತಾನ್. ಎಂತೆಂತಾರ್ರಿ, ನಾವ್ ಎಂತೆಂತಾರ ಜೊತೆನ ಆಟ ಆಡೇವಿ, ಈ ನನ್ನ ಮಗ ನಮ್ಮನ ಆಟ ಆಡ್ಸಿದ.
ಏನ್ ಬಿಡ್ರಿ ಪಟ್ರಲ್ಲ, ಆರಾಮದಿರಿ ನೀವು?
ಯಾಕಪ್ಪ ನಿನಗೇನಾಗೈತ್ ಮತ್ತ?
ಏನ್ ಬಿಡ್ರಿ, ಒಂದ ಎರಡ ಸಮಸ್ಯೆ.
ಯಾಕೇನಾತ? ಮೈಯಾಗ ಆರಾಮಿಲ್ಲನ?
ಮೈಯಾಗಲ್ರಿ, ಮನ್ಸಿನ ಚಿಂತೆ.
ಯಾಕೆ ನಿನ್ ಮನಸ್ಸು ನಿನ್ ಹತ್ರ ಇಲ್ಲನ?
ನನ್ ಮನಸ್ಸು ನನ್ ತಕ ಐತ್ ಬಿಡ್ರಿ, ಮದ್ವಿ ಆಗ್ಬೇಕಂದ್ರ ಇನ್ನೊಂದ್ ಮನಸ್ಸು ಸಿಗೋಲ್ದ.
ಇನ್ನೂ ಸಣ್ಣ ವಯಸ್ಸೈತ್ ಬಿಡೋ, ಆಗ ಒಂದ್ ಮುಂದ.
ಏನ್ ಸಣ್ಣ ವಯಸ್ಸು ಬಿಡ್ರಿ, ಮೊದ್ಲ ರೈತ್ರಿಗೆ ಹೆಣ್ಣು ಸಿಗಲ್ದು ಅಂತಂದ್ರ ಮತ್ ವಯಸ್ಸು ನೋಡಕೇನ್ರಿ? ನಿಮಗೇನ್ ಬಿಡ್ರಿ, ಮೈ ಮ್ಯಾಲ ಬಂದ್ರ ಸೊಸೆನ ಕಡಿಯಂತೀರಿ, ನಮ್ದೇನ್ ಹೇಳ್ರಿ?
ಹೇ, ಏನ್ ಮಾತಾಡಕ್ತೀಯೋ ತಮ್ಮ? ಮನ್ಯಾಗ ಸೊಸೆ ಇದ್ರ ಹಂಗ ಮದ್ವಿ ಆಗೇ ಬಿಡ್ಬೇಕನ? ಏನ್ ಮಾತಾಡಕ್ತಿ ಮಂಗ್ಯಂತರ? ದುಡಿಯೋ ವಯಸ್ಸಿನ ದುಡಿದ್ ರೊಕ್ಕ ಮಾಡಬಿಟ್ಟು ಮದ್ವಿ ಅಂತ ಹೊಂಟೇನ? ಫಸ್ಟ್ ದುಡಿದು ರೊಕ್ಕ ರೊಕ್ಕ ಮಾಡೋದ್ ಕಲಿ, ಆಮೇಲೆ ಮನ್ಯಾಗ ಯಾವ್ದ್ರ ಒಂದ್ ನೋಡಿ ಕಟ್ತಾರ. ಏನ್ ಅದಿಯೋ?
ನಂದ ತಪ್ಪು. ಈ ವಿಚಾರನ ನಮ್ಮ ಮೆಂಬರ್ ಮುಂದೆ ಹೇಳಿದ್ರ ಇಟ್ಟತ್ಲೆ ಮದುವೆನ್ರ ಮಾಡ್ತಿದ್ದ. ನಿಮ್ ಮುಂದೆ ಹೇಳೋದು ಒಂದ, ಸುಮ್ನೆ ಇರೋದು ಒಂದ.
ಜಿಗ್ ಚಾಕ್ ಜಿಗ್ ಚಾಕ್ ಜಿಗ್ ಜಿಗ್ ಚಾಕ್ ಜಿಗ್ ಜಿಗ್ ಚಾಕ್. ಲೇ ಶಿವ್ಯಾ, ಎಲ್ಲದಾಳ?
ಅಲ್ಲೇ ಅದಾಳ ನೋಡ್ರಿ, ಒಳಗ್ ಹೋಗ್ರಿ.
ಎಲ್ಲ ಹೇಳಿ ಕರ್ಕೊಂಬಂದಿ ಇಲ್ಪ?
ಕರ್ಕೊಂಬಂದನಿ, ಅಲ್ಲೇ ಅದಾಳ ಎಲ್ಲ, ನೀವ ಹೇಳ್ರಿ.
ಹೆಂಗೈತ್ಪ?
ನನಗೆ ಹೆಂಗ್ ಗೊತ್ತ್ರಿ?
ಹಾ ಹಾ ಸರಿ ಸರಿ, ನಾ ಹೋಗಿ ಬರೋವರೆಗೂ ಸ್ವಲ್ಪ ಲಕ್ಷ್ಯ ಇರ್ಲಿ, ಹಂಗ ಸಿಂಗಾರಿ ಕಡೆನೂ ಒಟ್ಟು ಲಕ್ಷ್ಯ ಇರ್ಲಿ. ನಾ ಇನ್ ಬರ್ತಾನಿ. ಏ ಮತ್ ರೊಕ್ಕ ಕೊಟ್ಟಿಲ್ಲ ಅಂತ ಹೋಗಿಪ್ಪ, ಇದ್ರದ್ದು ಅದ್ರದ್ದು ಕುಡ್ಸೆ ಕೊಡ್ತಾನಿ, ಅದು ಇಂಪಾರ್ಟೆಂಟು. ಬರ್ತಾನಿ. ಅಯ್ಯೋ
ರೀ ಮೆಂಬರ ಸಿಂಗಾರಿ.
ಎಲ್ಲಿ ಎಲ್ಲಿ ಯಪ್ಪಾ.